ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಗ್ಯಾರಂಟಿ ಯೋಜನೆಗಳು ಅನುಷ್ಠಾನಕ್ಕೆ ತಂದ ಮೇಲೆ ಗ್ಯಾರಂಟಿ ಯೋಜನೆಗಳ ಶಿಬಿರ ಪ್ರತಿ ವಾರ ಒಂದೊಂದು ವಾರ್ಡಿನಲ್ಲಿ ಕೂಡ ಮಾಡ್ಕೊಂಡು ಬರ್ತಾ ಇದ್ದೇವೆ.
ಈ ತರ ಕ್ಯಾಂಪಸ್ ಹಾಕಿದ ಮೇಲೆ ಇಲ್ಲಿ ಬೋರ್ಡ್ ಎಲ್ಲ ನೋಡ್ಕೊಂಡು ಪ್ರಮೋದ್ ಸರ್ ಅವ್ರು ಮಾಡ್ತಾ ಇರೋದ್ರಿಂದ ತುಂಬಾ ಜನಕ್ಕೆ ಹೆಲ್ಪ್ ಆಗಿದೆ.
ಮನೆ ಮನೆಗೂ ತಲುಪಬೇಕು, ಮನೆ ಮನೆಗೂ ಈ ಗ್ಯಾರಂಟಿಗಳು ತಲುಪಬೇಕು.
ಗೃಹಲಕ್ಷ್ಮಿ ಬರ್ತಾ ಇದೆ, ಅಕ್ಕಿ ದುಡ್ಡು ಬರ್ತಾ ಇದೆ, ಕರೆಂಟ್ ಫ್ರೀ ಬರ್ತಾ ಇದೆ, ಬಸ್ ಫ್ರೀ ಆಗಿ ಓಡಾಡ್ತಾ ಇದೀವಿ. ನಮ್ಗೆ ಚೆನ್ನಾಗಿ ಅನುಕೂಲವಾಗಿದೆ. ಯಾವ ಗೌರ್ಮೆಂಟ್ ಮಾಡಿಲ್ಲ, ಈ ಗೌರ್ಮೆಂಟ್ ಮಾಡವ್ರೆ.
ಜೀವನಕ್ಕೆ ಸಹಾಯ ಮಾಡುವಂತ ಕಾರ್ಯಕ್ರಮಗಳು ಹಮ್ಮಿಕೊಳ್ಳೋದಾದ್ರೆ ಅದು ಬರೀ ಕಾಂಗ್ರೆಸ್ ಸರ್ಕಾರ ಅಂತ. ಇಲ್ಲಿ ಬರೋರು ಎಲ್ಲರಿಗೂ ದುಡ್ಡು ಬರ್ತಾ ಇದೆ, ಎಲ್ಲ ಗ್ಯಾರಂಟಿಗಳು ಬರ್ತಾ ಇದೆ, ಎಲ್ಲ ಬರ್ತಾ ಇದೆ. ಏನೋ ಒಂದು ಸಣ್ಣ ಸಮ ಸಮಸ್ಯೆಗಳು ಒಂದು ಹತ್ತು ಪರ್ಸೆಂಟ್ ಇದೆ, ಅದನ್ನ.
ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಬಿಬಿಎಂಪಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಪ್ರಮೋದ್ ಶ್ರೀನಿವಾಸ್ ರವರ ನೇತೃತ್ವದಲ್ಲಿ ಇಂದು ಪಂಚ ಗ್ಯಾರಂಟಿಗಳ ಸಂಪೂರ್ಣ ಜಾರಿ ಶಿಬಿರವನ್ನು ಆರು ಸ್ಥಳಗಳಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕದಿರೇನಹಳ್ಳಿ ಮಹೇಶ್ವರಮ್ಮ ದೇವಸ್ಥಾನದ ಎದುರು, Kumaraswamy layout fifteen F bus ನಿಲ್ದಾಣದಲ್ಲಿ, Kumaraswamy layout fifteen E bus ನಿಲ್ದಾಣದ ಹತ್ತಿರ, ಕುಮಾರಸ್ವಾಮಿ ಲೇಔಟ್ ಪೊಲೀಸ್ ಸ್ಟೇಷನ್ ಹತ್ತಿರ ಮತ್ತು ಮಿನಾಜ್ ನಗರ ಊರಿನೊಳಗಡೆ ಶಿಬಿರವನ್ನು ಹಮ್ಮಿಕೊಂಡಿದ್ದು ಎಲ್ಲ ಫಲಾನುಭವಿಗಳು ಕಾಂಗ್ರೆಸ್ ಗ್ಯಾರಂಟಿಯ ಯೋಜನೆಗಳನ್ನು ಪಡೆಯಲು ಅನುಕೂಲವಾಗಿತ್ತು ಎಂದು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕುಮಾರಸ್ವಾಮಿ ಬಡಾವಣೆಯಲ್ಲಿ ನೂತನವಾಗಿ ಡ್ಯಾನ್ಸ್ ಕ್ಲಾಸ್ ಉದ್ಘಾಟನೆಗೆ ಟೇಪನ್ನು ಕತ್ತರಿಸುವ ಮೂಲಕ ಪ್ರಮೋದ್ ಶ್ರೀನಿವಾಸ್ ಅವರು ಶುಭ ಕೋರಿದರು. ಇದೇ ಸಂದರ್ಭದಲ್ಲಿ ಶಿಬಿರದಲ್ಲಿ ಪಾಲ್ಗೊಂಡ ಮಾಜಿ ಮಹಾಪೌರರಾದ ಎಲ್ ಶ್ರೀನಿವಾಸ್ ರವರು, ಮಾಜಿ ಬಿಬಿಎಂಪಿ ಸದಸ್ಯರಾದ ಪಾರ್ಕ್ ಸುರೇಶ್ ರವರು, ಜಯನಗರ ಗ್ಯಾರಂಟಿ ಅಧ್ಯಕ್ಷರಾದ ಎನ್ ನಾಗರಾಜುರವರು, ಗಣೇಶ್ ಮಂದಿರ್ ವಾರ್ಡ್ ಅಧ್ಯಕ್ಷರಾದ ಹರೀಶ್ ಬಾಬುರವರು, ಕಾಂಗ್ರೆಸ್ ಮುಖಂಡರಾದ ಟಿ ವಿಜಯ್ ರವರು, ಮುನಿ ತಿಮ್ಮಣ್ಣರವರು, ಕೆ ಮಹಾದೇವ್ ರವರು, ರಮೇಶ್ ರವರು ಹಾಗೂ ಹಾಗೂ ಮಹಿಳಾ ಕಾಂಗ್ರೆಸ್ ಮುಖಂಡರಾದ ಸುಲೋಚನಾರವರು, ಪುಷ್ಪಾರವರು, ಭಾಗ್ಯಲಕ್ಷ್ಮೀರವರು ಹಾಗೂ ಇನ್ನೂ ಅನೇಕ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಎಲ್ಲ ಸೇರಿ ಪಂಚ ಗ್ಯಾರಂಟಿಗಳ ಶಿಬಿರವನ್ನು ಯಶಸ್ವಿಯಾಗಿ ಮಾಡಿದರು.
ನನ್ನ ಹೆಸರು ಮೀನಾಕ್ಷಿ ಅಂತ. ನಮಗೆ ಬೆಂಗಳೂರಲ್ಲಿ ಬಂದು ಹತ್ತು ವರ್ಷ ಆಯಿತು. ಇದ್ರ ಬಗ್ಗೆ ಏನು ಎತ್ತ ಅಂತ ಏನು ಗೊತ್ತಿರಲಿಲ್ಲ. ಈ ಥರ ಕ್ಯಾಂಪಸ್ ಹಾಕಿದ ಮೇಲೆ ಇಲ್ಲಿ ಬೋರ್ಡೆಲ್ಲ ನೋಡಿಕೊಂಡು ಪ್ರಮೋದ್ ಸರ್ ಅವ್ರು ಮಾಡ್ತಾ ಇರೋದ್ರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗಿದೆ. ಇದೇ ಥರ ಮಾಡೋದ್ರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ, ಒಳ್ಳೆಯದಾಗುತ್ತೆ. ಅವ್ರಿಗೆ ನಮ್ಮ ಕಡೆಯಿಂದ ಒಂದು ಧನ್ಯವಾದಗಳು, thanks.
Hello sir, ನಮ್ಗೆ ಚೆನ್ನಾಗಾಗಿದೆ. ಗೃಹಲಕ್ಷ್ಮಿ ಬರ್ತಾ ಇದೆ, ಅಕ್ಕಿ ದುಡ್ಡು ಬರ್ತಾ ಇದೆ, ಕರೆಂಟ್ ಫ್ರೀ ಬರ್ತಾ ಇದೆ, ಬಸ್ ಫ್ರೀ ಆಗಿ ಓಡಾಡ್ತಾ ಇದೀವಿ. ನಮ್ಗೆ ಚೆನ್ನಾಗಿ ಅನುಕೂಲವಾಗಿದೆ. ಯಾವ ಗೌರ್ಮೆಂಟ್ ಮಾಡಿಲ್ಲ, ಈ ಗೌರ್ಮೆಂಟ್ ಮಾಡವ್ರೆ.
ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಗ್ಯಾರಂಟಿ ಯೋಜನೆಗಳ ಶಿಬಿರ ಮತ್ತು ಗ್ಯಾರಂಟಿ ಯೋಜನೆಗಳ ಸಂವಾದಗಳನ್ನು ನಾವು ಪ್ರತಿ ವಾರ ಒಂದೊಂದು ವಾರ್ಡಿನಲ್ಲಿ ಕೂಡ ಮಾಡ್ಕೊಂಡು ಬರ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಹೊಸಕೆರೆಹಳ್ಳಿ ಮತ್ತು ಚಿಕ್ಕಲಸಂದ್ರ, ಪದ್ಮನಾಭನಗರ ಈ ಮೂರು ವಾರ್ಡ್ಗಳಲ್ಲಿ ಮುಗಿಸಿ ಇವತ್ತು ಕುಮಾರಸ್ವಾಮಿ ಲೇಔಟ್ನಲ್ಲಿ ನಮ್ಮ ಹಿರಿಯ ನಾಯಕರಾಗಿರ್ತಕ್ಕಂಥ ಎಲ್ ಶ್ರೀನಿವಾಸ್ ಅವರು ಮತ್ತು ಇಲ್ಲಿನ ಮಾಜಿ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಸುರೇಶ್ ಅಣ್ಣ ಅವರು ಮತ್ತು ಹಿರಿಯ ನಾಯಕರ ನಾಯಕರಾಗಿರ್ತಕ್ಕಂಥ ಕಬಡ್ಡಿ ಬಾಬು ಅವರು ಅವರ ನೇತೃತ್ವದಲ್ಲಿ ನಾವು ಕ್ಯಾಂಪ್ಗಳನ್ನು ಹಮ್ಮಿಕೊಂಡಿದ್ದೇವೆ. ಈ ಶಿಬಿರದ ಮೂಲ ಉದ್ದೇಶ ಇಷ್ಟೇ. ಏನು ನಮ್ಮ ಸರ್ಕಾರ ಬಂದಮೇಲೆ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಈ ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತರಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡು ಮಾಡಿದ್ರು. ಆ ಉದ್ದೇಶದಿಂದ ಮನೆ ಮನೆಗೂ ತಲುಪಬೇಕು, ಮನೆ ಮನೆಗೂ ಈ ಗ್ಯಾರಂಟಿಗಳು ತಲುಪಬೇಕು, ಸರ್ಕಾರ ಮನೆ ಬಾಗಿಲಿಗೆ ಹೋಗಿ ಅವರ ಕುಂದು ಕೊರತೆಗಳನ್ನು ಕೇಳಿ ಪರಿಹಾರವನ್ನು ಅಲ್ಲೇ ಕೊಡಬೇಕು ಅನ್ನೋ ಒಂದು ಉದ್ದೇಶ ಏನಿತ್ತು, ಆ ಉದ್ದೇಶದ ಪ್ರಕಾರ ನಾವು ಕೂಡ ನಮ್ಮ ಕಾರ್ಯಕರ್ತರ ಸಮೇತ, ನಮ್ಮ ಸಮಿತಿಯ ಸದಸ್ಯರ ಸಮೇತ ಇವತ್ತು ಏಳು ಕಡೆ ಕ್ಯಾಂಪನ್ನು ಹಮ್ಮಿಕೊಂಡಿದ್ವಿ. ಈ ಕ್ಯಾಂಪ್ಗೆ ಎಲ್ಲರೂ ಸಹಕಾರ ಕೊಟ್ಟು ತುಂಬ ಯಶಸ್ವಿಯಾಗಿ ನಡೆದಿದೆ. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಇಷ್ಟೊತ್ತವರೆಗೂ ತುಂಬ ಯಶಸ್ವಿಯಾಗಿ ನಡೆದಿದೆ. ಪ್ರಮುಖವಾಗಿ ಇರ್ತಕ್ಕಂಥ ಫಲಾನುಭವಿಗಳು ಏನು ಹೇಳ್ತಾ ಇದ್ದಾರೆ ಅಂದರೆ, ನಮಗೆ ಸುಮಾರು ವರ್ಷಕ್ಕೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿಯನ್ನು ಅಷ್ಟು ದುಡ್ಡನ್ನು ಉಳಿಸ್ತಾ ಉಳಿಸಿರೋದು ಇವತ್ತವರೆಗೂ ಒಂದೇ ಸರ್ಕಾರ, ಅದು ಕಾಂಗ್ರೆಸ್ ಸರ್ಕಾರ. ಇದು ಯಾವತ್ತು ಜನರಕ್ಕೆ ಸಹಾಯ ಮಾಡುವಂಥದ್ದು, ಆ, ಭಾವನೆಗಳ ಜೊತೆ ಆಟ ಆಡುವಂಥದ್ದಲ್ಲ, ಜೀವನಕ್ಕೆ ಸಹಾಯ ಮಾಡುವಂಥ ಕಾರ್ಯಕ್ರಮಗಳು ಹಮ್ಮಿಕೊಳ್ಳೋದಾದ್ರೆ ಅದು ಬರೀ ಕಾಂಗ್ರೆಸ್ ಸರ್ಕಾರ ಅಂತ ಅವ್ರು ಹೇಳಿ, ಅವರ ಜೀವನದಲ್ಲಿ ಏನೇನು ಪರಿ ಪರಿವರ್ತನೆ ಆಗಿದೆ, ಅವರ ಆ, ಕಷ್ಟಗಳಿಗೆ ಯಾವ್ಯಾವ ಥರ ಪ- ಏನು ಸ್ಪಂದಿಸ್ತಾ ಇದೆ, ಸಹಾಯ ಆಗ್ತಾ ಇದೆ ಅನ್ನೋದನ್ನ ಅವ್ರ ಬಾಯಿಂದ ನಾವು ಕೇಳ್ತಾ ಇದ್ದೇವೆ. ಬಿ ಜೆ ಪಿಯವರು ಅವಾಗ ಅವಾಗ ಹೇಳ್ತಾ ಇರ್ತಾರೆ, ಈ ಗ್ಯಾರಂಟಿಗಳು ದಿವಾಳಿ ಆಗ್ಬಿಟ್ಟಿದೆ, ಗ್ಯಾರಂಟಿಗೆ ದುಡ್ಡು ಯಾರಿಗೂ ಬರ್ತಾ ಇಲ್ಲ ಅಂತ. ಅವರು ಕೂಡ ತಾವು ದಯವಿಟ್ಟು ಒಂದ್ಸತಿ ನಮ್ಮ ಶಿಬಿರಕ್ಕೆ ಬಂದ್ರೆ ಅವ್ರಿಗೂ ಗೊತ್ತಾಗುತ್ತೆ. ಏನಂದ್ರೆ ಇಲ್ಲಿ ಬರೋರು ಎಲ್ಲರಿಗೂ ದುಡ್ಡು ಬರ್ತಾ ಇದೆ, ಎಲ್ಲ ಗ್ಯಾರಂಟಿಗಳು ಬರ್ತಾ ಇದೆ, ಎಲ್ಲ ಬರ್ತಾ ಇದೆ. ಏನೋ ಒಂದು ಸಣ್ಣ ಸಮ ಸಮಸ್ಯೆಗಳು ಒಂದು ಹತ್ತು ಪರ್ಸೆಂಟ್ ಇದೆ, ಅದನ್ನ ನಾವು ಸ- ಸ- ಆ, ಪರಿಹಾರ ಮಾಡಬೇಕು ಅಂತ ಅನುಷ್ಠಾನ ಸಮಿತಿಯನ್ನ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಇದನ್ನ ಆ, ತಂದಿದ್ದಾರೆ. ನಾವು ಅದನ್ನ ಅಚ್ಚುಕಟ್ಟಾಗಿ ಮಾಡ್ತಾ ಇದೀವಿ. ಪದ್ಮನಾಭ ನಗರದಲ್ಲಿ ಸುಮಾರು ಎಪ್ಪತ್ತು ಸಾವಿರ ಫಲಾನುಭವಿಗಳಿದ್ದಾರೆ. ಅವ್ರಿಗೆಲ್ಲರಿಗೂ ನಾವು ತಲುಪುವಂತ ಒಂದು ಕೆಲಸ ನಮ್ಮ ಸಮಿತಿ ಮೂಲಕ ನಾವು ಮಾಡೇ ಮಾಡ್ತೀವಿ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.